ಈ ದೇವಾಲಯದ ಹಿನ್ನೆಲೆ ಕೇಳಿದ್ರೆ ನೀವು ಬೆರಗಾಗುವುದು ಗ್ಯಾರಂಟಿ. ಸುಮಾರು 30 ವರ್ಷಕ್ಕೂ ಹೆಚ್ಚಿನ ಕಾಲ ಈ ಊರಿನಲ್ಲಿ ಊರ ಹಬ್ಬನೇ ನಡೆದಿಲ್ಲ.
ಬೆಂಗಳೂರು ದಕ್ಷಿಣ ತಾಲೂಕಿನ ಉತ್ತರಹಳ್ಳಿ ಹೋಬಳಿ ಸೇರಿದಂತಹ ಓಬಿಚೂಡಹಳ್ಳಿ ಗ್ರಾಮದಲ್ಲಿ ಈಗ ನೆಲೆಯಾಗತಕ್ಕಂತಹ ಶ್ರೀ ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ವೆಂಕಟೇಶ್ವರ ಹಾಗೂ ಪದ್ಮಾವತಿ ದೇವಿಯ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಎಲ್ಲರಿಗೂ ಆದರದ ಸುಸ್ವಾಗತ. ಈ ಗ್ರಾಮದಲ್ಲಿ ಹಿಂದೆ ಗಾಳಪ್ಪ ಅಂತಕ್ಕಂಥವ್ರು ಇದ್ದರು. ಸುಮಾರು ವರ್ಷಗಳ ಹಿಂದೆ ಅವರು ಕಾಶಿ ಯಾತ್ರೆ ಹೋಗಿ ವಾಪಸ್ ಬರುವಾಗ ದೀಕ್ಷೆಯನ್ನು ಪಡೆದುಕೊಂಡು, ಅಂದರೆ ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಂಡು ಬಂದು ಇಲ್ಲಿ ಪಂಚಲೋಹದ ನಾಗಪ್ಪನಲ್ಲಿ ನೆಲೆಸಿರತಕ್ಕಂತಹ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜೆ ಮಾಡ್ತಕೊಂಡು ಬರ್ತಾಯಿದ್ರು. ಸುಮಾರು ಈ ಒಂದು ದೇವಸ್ಥಾನದ ನಿರ್ಮಾಣಕ್ಕೆ ತಮಿಳುನಾಡಿನ ಕಡೆಯಿಂದ ಕರೆಸಿ ವಿಗ್ರಹಗಳನ್ನು, ದೇವಸ್ಥಾನವನ್ನು ಎಲ್ಲವನ್ನೂ ಸಹ ಈ ತಮಿಳುನಾಡಿನ ಕಲಾಕೃತಿಯ ಒಂದಿಗೆ ಈ ದೇವಸ್ಥಾನ ನಿರ್ಮಾಣವಾಗಲು ಸುಮಾರು 11 ವರ್ಷಗಳು ಈ ದಿನಕ್ಕೆ ತುಂಬಿದೆ. ನಾವು ಮಹಾಬಲಿಪುರದಿಂದ ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹ ಹಾಗೂ ಪದ್ಮಾವತಿ, ಗರುಡ ಈ ಎಲ್ಲ ವಿಗ್ರಹಗಳನ್ನು ತಂದು ನಿನ್ನೆಯಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ರಾಕ್ಷಾಗಿ ಹೋಮ, ಭೂತೋಚ್ಚಾಟನೆ, ಸುದರ್ಶನ ಹೋಮ ಎಲ್ಲದರೊಂದಿಗೆ ಇಂದು ಬೆಳಗ್ಗೆ ಮಹಾಗಣಪತಿ ಹೋಮದೊಂದಿಗೆ ಕಲಶ ಸ್ಥಾಪನ ಪೂರ್ವಕವಾಗಿ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಸಾಯಂಕಾಲದಲ್ಲಿ ಇಲ್ಲಿ ಭಗವಂತನಿಗೆ ಕ್ಷೀರಾದಿವಾಸ, ಧಾನ್ಯಾದಿವಾಸ, ಜಲಾದಿವಾಸ, ದಧ್ಯಾದಿವಾಸ ಹಾಗೂ ರತ್ನ ಪುಷ್ಪಾದಿವಾಸ, ಶಯ್ಯಾದಿವಾಸಗಳು ನಡೆಯುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳ ನಂತರ ಎಲ್ಲ ಜನರ ಸಹಕಾರದಿಂದ, ಓಬಿಚೂಡಹಳ್ಳಿಯ ಗ್ರಾಮಸ್ಥರ ಸಹಕಾರದಿಂದ ಈ ಒಂದು ದೇವಸ್ಥಾನದಲ್ಲಿ ಸ್ಥಿರ ನೂತನ ಶಿಲಾ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೆಯುತ್ತೆ. ನಾಳೆ ದಿವಸ ಶ್ರೀ ಸಿದ್ಧಗಂಗಾ ಮಠದ ಮಹಾಸ್ವಾಮಿಗಳು ಹಾಗೂ ಈ ನಮ್ಮ ಜನಾಂಗದ ಗುರುಗಳಾಗಿರ್ತಕ್ಕಂತಹ ಸಿದ್ದರಾಮೇಶ್ವರ ಸ್ವಾಮಿಗಳು ಹಾಗೂ ರವಿಶಂಕರ್ ಗುರುಜಿಯವರು ಆಗಮಿಸ್ತಾರೆ. ಕುಂಭಾಭಿಷೇಕ ಆಗುತ್ತೆ.
ದಿವ್ಯವಾದಂತಹ ಇಂದು ನಾವು ನಾಮಕರಣ ಮಾಡ್ತಾ ಇರೋದಕ್ಕೆ ಇದಕ್ಕೆ ಚಿಕ್ಕ ತಿರುಪತಿ ಅಂತಲೇ ನಾಮಕರಣ ಮಾಡ್ತಾ ಇದ್ದೀವಿ. ಯಾಕೆಂದರೆ ಹಿಂದೆ 108 ದಿವ್ಯ ತಿರುಪತಿ ಅಂತ ಹೇಳಿದ್ದಾರೆ. ಅದರಲ್ಲಿ ಇದು ಒಂದು ತಿರುಪತಿಯಾಗಿ ನೆಲೆಸಿ ಭಕ್ತರನ್ನು ಅನುಗ್ರಹ ಮಾಡಲು ಭಗವಂತ ಇಲ್ಲಿ ನೆಲೆಸಿ ಎಲ್ಲರಿಗೂ ಆಶೀರ್ವಾದವನ್ನು ಮಾಡಲಿ ಅಂತ ಹೇಳಿ ನಮ್ಮ ಈ ಗ್ರಾಮದ ಪರವಾಗಿ ಹಾಗೂ ನನ್ನ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಇದು ಮಧ್ಯದಲ್ಲಿರ್ತಕ್ಕಂತಹದ್ದು ಲಕ್ಷ್ಮೀ ವೆಂಕಟೇಶ್ವರ ಕಳಶ, ಅತ್ಲಗಡೆ ಬಲಗಡೆಗೆ ಇರ್ತಕ್ಕಂತಹದ್ದು ಪದ್ಮಾವತಿ, ಎಡಗಡೆಯಲ್ಲಿರ್ತಕ್ಕಂಥದ್ದು ಲಕ್ಷ್ಮಿ, ಹಾಗೆ ಮಧ್ಯದಲ್ಲಿ ಲಕ್ಷ್ಮೀ ನರಸಿಂಹ, ಪಕ್ಕದಲ್ಲಿ ಭೂನೀಳ ಸಮೇತನಾಗಿರ್ತಕ್ಕಂತಹ ಲಕ್ಷ್ಮೀ ನರಸಿಂಹ, ನವಗ್ರಹ ಕಲಶಗಳು, ಪಂಚಾಯತನ ದೇವತೆಗಳು ಅಂತ ಹೇಳ್ತೀವಿ. ಒಂದೊಂದು ದೇವರಿಗೂ ಐದೈದು ದೇವರುಗಳು ಅದು ವಿಗ್ರಹಕ್ಕೆ ಸ್ಪರ್ಶವಾಗಿ ನಡೀತಕ್ಕಂಥದ್ದು. ಆ ಪಂಚಾಯತನ ದೇವತೆಗಳ ಒಂದು ಆರಾಧನೆ ಇಲ್ಲಿ ಈಗ ಇನ್ನೂ ಮಂಡಲ ಹಾಕಬೇಕು, ಹೋಮಕುಂಡ ರೆಡಿ ಆಗ್ತಾ ಇದೆ. ಈ ಎಲ್ಲ ಹೋಮಗಳ ಜೊತೆಯಲ್ಲಿ ಮೂರ್ತಿ ಹೋಮ, ಕಲಾ ಹೋಮ, ನೇತ್ರೋನ್ಮಿಲನ ಹೋಮಗಳಾಗಿ ಭಗವಂತನಿಗೆ ನಾಳೆ ಸುಮುಹೂರ್ತದಲ್ಲಿ ಅಂದರೆ 10, 10:30 ಗಂಟೆಗೆ ಇಲ್ಲಿ ನಾವು ಈ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಮುಗಿಸ್ತೀವಿ. ಎಲ್ಲರೂ ಆಜುಬಾಜು ಗ್ರಾಮಸ್ಥರೆಲ್ಲರೂ ಸೇರಿ ಮಾಡಿರ್ತಕ್ಕಂಥ ಈ ಒಂದು ಚಾರಿಟಬಲ್ ಟ್ರಸ್ಟಿನಲ್ಲಿ ನಡೀತಕ್ಕಂಥ ಈ ದೇವಸ್ಥಾನ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಸುಮುಹೂರ್ತಮಸ್ತು, ಸುಪ್ರತಿಷ್ಠಿತಮಸ್ತು.
ಕಾಶಿಯಿಂದ ಬಂದಂತಹ ಈ ದೇವಾಲಯದ ವಿಗ್ರಹದ ಕತೆ ನಿಜಕ್ಕೂ ರೋಚಕ.
ನಾಳೆ ಕುಂಭಾಭಿಷೇಕ ಇದೆ. ನಮಗೆ DK Shivakumar ಸಾಹೇಬರು ಬರಬೇಕಾಯಿತು, ಕಾರಣಾಂತರದಿಂದ ಅವರು ವಿದೇಶ ಪ್ರವಾಸಕ್ಕೆ ಹೋದರು. ಆದರೆ ಅದ್ರ ಬದಲಾಗಿ ರಾಮಲಿಂಗಾರೆಡ್ಡಿ ಸರ್ ಬರ್ತಾಯಿದ್ದಾರೆ. ಹಾಗೂ ಗುರೂಜಿ ಬದಲು ನಮ್ಮ ಅವರ ಇನ್ನೊಬ್ಬ ಸ್ವಾಮಿಗಳು ಬರ್ತಾಯಿದ್ದಾರೆ. ಚಿತ್ರದುರ್ಗದಿಂದ ನಮ್ಮ ಶ್ರೀ ಸಿದ್ದರಾಮೇಶ್ವರ ಸ್ವಾಮಿಗಳು ಬರ್ತಾಯಿದ್ದಾರೆ. ಆಮೇಲೆ ಚನ್ನಪಟ್ಟಣದಿಂದ ನಮ್ಮ ಗೌಡಗೆರೆ ಸ್ವಾಮೀಜಿಗಳು ಬರ್ತಾಯಿದ್ದಾರೆ, ಬಸವಣ್ಣನ ಕರ್ಕೊಂಡು. ಸೊ ಹಿಂದೂ ಮತ್ತು ಹಿಂದೂ ಬರ್ತಾರೆ. ಮತ್ತು ಅದಾದ ನಂತರ ನಮ್ಮ ಸಿದ್ಧಗಂಗೆ ಸ್ವಾಮಿಗಳು ಕುಂಭಾಭಿಷೇಕ ಅವರು ಆಗಮಿಸ್ತಾ ಇದ್ದಾರೆ. ಆಮೇಲೆ ರಾಮಲಿಂಗಾರೆಡ್ಡಿಯವರು ಬರ್ತಾಯಿದ್ದಾರೆ. ಹಾಗೆ ಈ ಥರ ಇನ್ನೂ ಹೆಚ್ಚಿನ ಹಲವಾರು ಗಣ್ಯರು ಮತ್ತು ನಮ್ಮ ಕ್ಷೇತ್ರದ MLA ಸಾಹೇಬ್ರಂತ ST Somashekar ಸಾಹೇಬರು ಆಗಮಿಸ್ತಾ ಇದ್ದಾರೆ. ಹಾಗೂ ಇನ್ನೂ ಹೆಚ್ಚಿನ ಗಣ್ಯರು ಬರ್ತಾ ಇರೋದ್ರಿಂದ ನಮ್ಮ ಒಂದು ಈ ಕುಂಭಾಭಿಷೇಕ ನಾಳೆ ಎಲ್ಲರೂ ಆಗಮಿಸ್ತಾ ಇದ್ದಾರೆ ಸರ್.
ಸೊ ಮತ್ತು ಈ ದಿನ ಸಂಜೆ ಎಲ್ಲರೂ ಭಕ್ತಾದಿಗಳಿಂದ ಇದೆಲ್ಲ ಮಾಡ್ತಾಯಿದ್ದಾರೆ, ಎಲ್ಲ ಭಕ್ತಾದಿಗಳಿಂದ, ಯಾವುದೇ ವ್ಯಕ್ತಿಯಿಂದ ಅಲ್ಲ, ಇವರೆಲ್ಲ ಸೇರಿ ಈ ಭಕ್ತಾದಿಗಳಿಂದನೇ ಅನ್ನದಾನ ಮಾಡ್ತಾಯಿದ್ದಾರೆ. ಸೊ ಈ ದಿನ ಸಂಜೆ ಪೂಜೆ ಆದ ನಂತರ ರಾತ್ರಿ 8:30ಕ್ಕೆ ಅನ್ನದಾನ ಇದೆ. ಹಾಗೆ ನಾಳೆ ಕುಂಭಾಭಿಷೇಕ ಆದ ನಂತರ ಮಧ್ಯಾಹ್ನ 1 ಗಂಟೆಗೆ ಅದು ಅನ್ನದಾನ ಇದೆ. ಈ ಅನ್ನದಾನ ಕಾರ್ಯಕ್ರಮನ ಎಲ್ಲ ಭಕ್ತಾದಿಗಳಿಂದನೇ, ಅವರ ಕೊಟ್ಟಂತಿಂದನೇ, ಅವರಿಂದನೇ ನೆರವೇರಿಸುವಂಥ ಕಾರ್ಯಕ್ರಮ ಆಗಿದೆ ಸರ್.
ದಶಕಕ್ಕೂ ಹೆಚ್ಚು ಕಾಲದಿಂದ ಇಲ್ಲಿ ಜೀವಂತ ಸರ್ಪಗಳು ಓಡಾಡುತ್ತವೆ.
ಇದೆ. ಇದು ತುಂಬ ಪುರಾತನದ್ದು. ನಮಗೆ ಗೊತ್ತಿರಂಗೆ 6ನೇ ತಲೆ, ನಾವು ಈಗಿರಂತ 6ನೇ ತಲೆದು. ಇದು ಒಂದು ಐತಿಹಾಸಿಕ ಸ್ಥಳ. ಈ ಸ್ಥಳದ ಬಗ್ಗೆ ನಮಗಿಂತ ಹೆಚ್ಚಾಗಿ ನಮ್ಮ ನಾಳೆ ಪೂಜೆಗೆ ಬರ್ತಾ ಅಂತಾರೋ ತುಂಬ ಜನ ಬರ್ತಾರೆ, ಅವರೇ ಹೇಳ್ತಾರೆ ಸರ್ ಇದು ಐತಿಹಾಸಿಕ ಸ್ಥಳ. ಇನ್ನು ನಾವು ತಿಳ್ಕೊಳೋದಿದೆ. ಈಗ ನಮ್ಮ ಗುರುಗಳು ಹೇಳ್ದಂಗೆ ಅವರು ಬಿಟ್ಟೋಗೋದನ್ನು ನಾವು ಫಾಲೋಅಪ್ ಮಾಡ್ತಾಯಿದ್ವಿ. ಅಂದರೆ ಮಾಡಬೇಕು ಅಂದರೆ ನೆಲೆ ಇತ್ತು, ನಮ್ಮ ತಾತದ ಮುತ್ತಾತಂದಿರು ಮಾಡಿದರು, ಅದನ್ನು ಒಂದು ಪಾಲನೆ ಮಾಡ್ಕೊಂಬಂದಿದ್ವಿ. ಈ ಐತಿಹಾಸಿಕ ಸ್ಥಳ ಏನೋ ಒಂದು ಸುಮಾರು ಅಂದರೆ ನಮ್ಮಲ್ಲಿ ಇದ್ದಿದ್ದು ಜಾಗ ಒಂದು 10ಕ್ಕೆ 10 ಇತ್ತು. ಇವತ್ತು 45ಕ್ಕೆ 60ಕ್ಕೆ 40 ಆಗಿದೆ. ಸೊ ತುಂಬ ದೊಡ್ಡದಾಗಿದೆ. ಇದರಲ್ಲಿ ವಿಶೇಷತೆ ಇನ್ನೂ ಇಲ್ಲಿ 2 ಹಾವಿದ್ದಾವೆ. ಅದು ನಮಗೆ ಇಲ್ಲಿ ದೇವಸ್ಥಾನ ನಾವು ಪ್ರಾರಂಭ ಮಾಡಿದಾಗಿಂದ 11 ವರ್ಷದಿಂದ ಏನು ಪ್ರಾರಂಭ ಮಾಡಿದ್ದೀವಿ, ಮಾಡ್ತಾನೆ ನಾವು ಕೆಲಸ ನಿಲ್ಲಿಸಿದಾಗ ಆ ಹಾವುಗಳು ಪ್ರತ್ಯಕ್ಷ ಆಗ್ತವೆ. ಇವತ್ತು ಯಾರಿಗೂ ತೊಂದರೆ ಕೊಟ್ಟಿದ್ದಲ್ಲ. ನಾವೇನು ಕೆಲಸ ಪ್ರಾರಂಭ ಮಾಡಿದ್ರೆ ನಮ್ಮ ಕಣ್ಣಿಗೆ ಯಾರ ಕಣ್ಣು ಕಾಣಲ್ಲ, ಸೂಚನೆ ಕೊಡ್ತವೆ. ಕೆಲವೊಂದು ರೀತಿ ನಾವು ಮೊದಲು ಕಷ್ಟ ಇತ್ತು. ಆ ಇತ್ತೀಚಿನ ಒಂದು 6 ತಿಂಗಳಿಂದ ಏನೋ ಕೆಲಸಕ್ಕೆ ಕೈ ಹಾಕಿದಾಗ ಆ ಭಗವಂತ ದಯೆಯಿಂದ, ಅನುಗ್ರಹದಿಂದ, ಈ ಊರಿನ ಜನಗಳ ಬೆಂಬಲದಿಂದ ಇವತ್ತು ಯಾವುದೇ ತೊಂದರೆ ಇಲ್ಲದೆ ಒಂದು ರೀತಿ ಒಳ್ಳೆತನದಲ್ಲಿ ದೇವಸ್ಥಾನ ಕುಂಭಾಭಿಷೇಕ ಒಂದು ಮಟ್ಟಕ್ಕೆ ತಲುಪಿದೆ ಅಂತ ನಾನು ಹೇಳ್ಬೋದು ಸರ್.
ಅಂದರು. ಈ ಒಂದು ದೇವಸ್ಥಾನದಲ್ಲಿ ಇವರು ಹಿರೀಕರು ಅಂತ ಹೇಳಿದ್ನಲ್ಲ, ಅವರು ಪೂಜೆ ಮಾಡ್ತಕ್ಕಂಥ ಇದ್ದಂತಹ ನಾಗ ಸಂಚಾರ ಇವತ್ತು ಇದೆ ಇಲ್ಲಿ. ಈ ದೇವಸ್ಥಾನದ ತಲಾದಿ ಪೂಜೆಯನ್ನು ಮಾಡಿದಿರ್ತಕ್ಕಂಥವ್ರು ನಮ್ಮ ಅಣ್ಣವರು, ಅಂದರೆ ಇವರು ಗುರುಗಳು ನಮ್ಮ ಅಣ್ಣವರು.
ಅವರು 11 ವರ್ಷದ ಹಿಂದೆ ತಲಾದಿ ಪೂಜೆ ಮಾಡಿರ್ತಕ್ಕಂಥ ದೇವಸ್ಥಾನ ಇವತ್ತು ನಡೀತಾ ಇದೆ. ಈಗ ಬೀಗ ಇದ್ದಿದ್ರೆ ನಿಮ್ಗೆ ತೆಗೆದು ತೋರಿಸ್ತಾ ಇದ್ದೆ. ಇವರ ತೆಗೀರಿ, ಅದು ಮುತ್ತಾತನ ಕಾಲದಿಂದ ಪೂಜೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. 2 ಸರ್ಪಗಳನ್ನು ಇಟ್ಟು ಅವರು ಪೂಜೆ ಮಾಡಿದ್ದಾರೆ. ಪ್ರತ್ಯಕ್ಷ ಅದೇ ಇಲ್ಲಿ ಸಂಚಾರ ಮಾಡುತ್ತೆ ಅನ್ನೋದು ನಮ್ಮೆಲ್ಲರ ನಂಬಿಕೆ.
ಇಲ್ಲ, ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನಾವು ಈ ದೇವಸ್ಥಾನ ಪ್ರಾರಂಭ ಮಾಡೋಕೆ ತುಂಬ ನೋವು ತಿಂದಿದ್ದು. ಹಾಗೆ ಇದು ಒಂದು ರೀತಿ ಹರಕೆ ಮಾಡಿಕೊಂಡು ಫಸ್ಟ್ ಈ ಮೂಲ ಏನು ಮಾಡ್ದು ಅಂದರೆ ಲಕ್ಷ್ಮೀ ನರಸಿಂಹ ಅಂತ ಇರಲಿಲ್ಲ. ಆ ಲಕ್ಷ್ಮೀ ನರಸಿಂಹ ಬದಲು ವಿಶ್ವಕ್ಸೇನ ಅಂತ ಮಾಡಿದ್ರು. ಅಂದರೆ ವೆಂಕಟರಮಣ ಸ್ವಾಮಿ ಮೂಲ ಪ್ರತಿಮೆ ಇದ್ದರಿಂದ ವಿಶ್ವಕ್ಸೇನ ಅಂತ ಮಾಡಿದ್ರು. ಸೊ ನಮ್ಗೆ ಯಾವುದೂ ಕೆಲಸ ಆಗ್ತಾ ಇರಲಿಲ್ಲ. ಲಕ್ಷ್ಮೀ ನರಸಿಂಹನಲ್ಲಿ ಹರಕೆ ಮಾಡ್ಕೊಂಡು, ವೆಂಕಟರಮಣ ಸ್ವಾಮಿ ಮತ್ತು ಲಕ್ಷ್ಮೀ ನರಸಿಂಹನಲ್ಲಿ ಹರಕೆ ಮಾಡ್ಕೊಂಡ್ಮೇಲೆ ಆ ಕೆಲಸ ಇಲ್ಲಿ ಗಂಟೆ ಯಾವುದು ಅಂದರೆ ಏನೂ ತೊಂದರೆ ಇಲ್ಲದೆ ಅಷ್ಟು ಸರಳವಾಗಿ ಒಂದು ಸಲೀಸಾಗಿ ಕೆಲವೊಂದಾರಲ್ಲ ಯಾರ್ಯಾರು ಕೆಲಸ ನಿಲ್ಲಿಸಿದ್ರು ಅವರೆಲ್ಲ ತಾವೇ ಬಂದು ಸ್ವತಃ ವಾಲಂಟಿಯರ್ ಕೆಲಸ ಮಾಡಿದ್ರು. ಇದು ಕೆಲವೊಂದು ನಡೆದಿರೋ ರೀತಿ ನೋಡಿದ್ರೆ ಈಗ ನನಗೆ ಅನ್ನದಾನಕ್ಕಾಗ್ಬೋದು, ಗ್ರಾನೈಟ್ ಆಗ್ಬೋದು, ಕಟ್ಟಡಕ್ಕಾಗ್ಬೋದು, ಕೆಲವು ಕೆಲಸಗಳಾಗ್ಬೋದು, ಅವರೇ ವಾಲಂಟ್ರಿ ಬಂದು ಮಾಡಿದ್ರು. ಇದೊಂಥರ ನನ್ನ ಉದ್ದೇಶ ಅಂದರೆ ಒಂದು ಒಳ್ಳೆ ಪವಾಡ ಆಯಿತು ನಮಗೆ. ಆಮೇಲೆ ಇದೊಂಥರ ಐತಿಹಾಸಿಕ ಸ್ಥಳ ಏನಿದೆ ಇದು ಉತ್ತಮ ಅದೇ ಅಂದರೆ ಒಳ್ಳೆಯ ಒಂದು ಪುಣ್ಯಕ್ಷೇತ್ರ ಆಗ್ಬೋದು, ಪುಣ್ಯಕ್ಷೇತ್ರನೂ ಆಗುತ್ತೆ. ಸೊ ಎಲ್ಲ ಒಂದು ರೀತಿಲಿ ಲಕ್ಷ್ಮೀ ನರಸಿಂಹ ಮತ್ತು ಲಕ್ಷ್ಮೀ ವೆಂಕಟೇಶ್ವರ ಮತ್ತು ಪದ್ಮಾವತಿ ಏನು ಅಮ್ಮನವರಿದ್ದಾರೆ, ಇವರುಗಳ ದಯೆಯಿಂದ ಇವತ್ತು ನಮ್ಮ ಓಬಿಚೋಳಿಗೆ ತುಂಬ ದೊಡ್ಡ ದೇವಸ್ಥಾನ. ಅನುಭವಗಳು ಬಿಟ್ಟು ಇಡೀ ಜನ ನಾವೆಲ್ಲ ಒಂದು ಇದು ಪೂರ್ತಿ ಓಬಿಚೋಳಿ ದೇವಸ್ಥಾನ ಅನ್ನೋ ಒಂದು ಮಟ್ಟದಲ್ಲಿ ನಿಂತು ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರ ಗಂಟ ನಿಂತು ಒಂದು ಎಲ್ಲ ಸಪೋರ್ಟ್ ಮಾಡಿ ಎಲ್ಲ ಕೆಲಸನ ಇದು ನಮ್ಮ ದೇವಸ್ಥಾನ ನನ್ನ ದೇವಸ್ಥಾನ ಅನ್ನೋ ಮನೋಭಾವ ತುಂಬ್ಕೊಂಡು ಕೆಲಸ ಮಾಡಿದ್ದಾರೆ. ಇದು ನಮಗೆ ಇದೊಂದು ಪವಾಡನೆ. ಈ ಓಬಿಚೋಳಿ ಇದು ಬೆಂಗಳೂರು ದಕ್ಷಿಣ ತಾಲೂಕು, ಕನಕಪುರ ಮುಖ್ಯ ರಸ್ತೆ, ಉತ್ತರಹಳ್ಳಿ ಹೋಬಳಿ, ಓಬಿಚೋಳಿ ಗ್ರಾಮ. ಈ near Art of Living sir, Ravishankar Ashrama. ಈಗ ಗ್ರಾಮ ಬಂದು ಓಬಿಚೋಳಿ, ಬೆಂಗಳೂರು 82.
ನೆನಗುದಿಗೆ ಬಿದ್ದಿದ್ದ ದೇವಾಲಯ ಕೇವಲ 6 ತಿಂಗಳಲ್ಲಿ ತಲೆ ಎತ್ತಿದ್ದು ನಿಜಕ್ಕೂ ಅಚ್ಚರಿ ತಂದಿದೆ.
ಇದಕ್ಕೆ ಕೈ ಹಾಕ್ದಾಗಿಂದ ನಮಗೂ ತುಂಬ ಚೆನ್ನಾಗಾಯಿತು, ನಮ್ಮ ಅನುಭವ ತುಂಬ ಚೆನ್ನಾಗಾಯಿತು. ಆದ್ದರಿಂದ ನಾವು ಇದ್ರ ಜೊತೆಗೆ ಇದ್ದೀವಿ.